ಯಾಕೋ ಏನ ಮಂಜುವಾಕ ಮಕ್ಕೊಂಡಂಗ ಐತಿ, ಇನ್ನೂ ಎದ್ದಿಲ್ಲ. ಯಾಕನ್ಬೇಕು, ನೀನೇ ಜಗಳಾಡಿದಕ್ಕೆ ಏನಾರ ಬೇಜಾರು ಮಾಡ್ಕೊಂಡಾಳ ಏನೋ. ಹಾ ನೋಡಿದ್ರ ತಡಿ. ಮಂಜುವಾಕ, ಮಂಜುವಾಕ, ಯಾಕೆ ಇವತ್ತಿನ ಇಂಥ ಪರಿ ಮಲ್ಕೊಂಡಿದಿ, ಏನಾತ? ಓ ಪ್ರಿಯಾ ಬಾರವ, ಯಾಕೋ ಸ್ವಲ್ಪ ಆರಾಮಿಲ್ದಂಗ ಆಗಿತ್ತ, ಅದಕ್ಕೆ ಇಲ್ಲಿ ಅಡ್ಡಾಗಿದ್ದಿಂದ ಹಂಗ ನಿದ್ದಿಗೆ ಜಂಪ್ ಬಂದ್ಬಿಟ್ಟಿತ್ತು. ಒಂದು ಜಂಪ್ ಹೊಡೆದ್ರಾತಂತ ಹೊಡ್ಯಾತೀನಿ. ಬಾ ಬಾ ಕುಂದ್ರ ಬಾ. ಏನು ಸಮಾಚಾರ? ನಿನ್ನೆ ನೋಡಿದ್ರೆ ನಾನು ಮಾತಾಡ್ಸಿದ್ರು ಗುರು ಅನ್ನತ್ತಿದ್ದಿ, ಈಗ ನೋಡಿದ್ರೆ ನೀನ ಮನೆಗಂಟ ಹುಡ್ಕೊಂಡ್ ಬಂದಿದ್ದಿ. ಬಾ. ಅದು ಒಂದು ವಿಚಾರ ಐತವ, ನಾವು ಮಗನ ಮನೆ ಕೆಡವಿ ಕಟ್ಟಿಸ್ಬೇಕನ್ನತ್ತವ, ಇಬ್ರು ಕೂಡ ಒಂದ ಮನೆಗಿರು ನೀನ. ಅದಕ್ಕೆ ನಿಮ್ಮ ಬಾಮ ಇದು ಹೋಗಿ ಕೇಳ್ಕೊಂಡ್ ಬಾ ಅಂತಂದ. ಅದಕ್ಕೆ ಸಾರಿ ನಿಮ್ಮ ಐದ್ನ ಹೋಗಿ ಕೇಳ್ಕೊಂಡ್ ಬಾ ಅಂತ ಅಂದವ. ಅದಕ್ಕೆ ಕೇಳಿದ್ರಾತಂತೇಳಿ ಬನ್ನಿ ಮಾತು. ಏನು ಅನ್ಕೋತಾನು, ಇಂಥದ್ದು ಕಷ್ಟ ಬರ್ತಾಳೇನೋ ಪ್ರಿಯಾ ಅಂತ ಕೆಲಸ ನೀ ಅನ್ಬೋದು. ಮತ್ತೆ ಏನು ಮಾಡೋಕ್ಕಾಗ್ತೈತಿ, ಈಗ ನಾವು ನಾವು ಇಷ್ಟ ಮಾಡುವ ಅಂತಂದ್ರ ಒಂದ ಮನ್ಯಾಗಿದ್ದ ಮಾಡ್ಕೊಂಡ್ರ ಖರ್ಚಿಗೆ ಕಳ್ಸಿದ ಆಟಕತಿ. ನೀವು ಅರ್ಧ ಬಾಡಿಗೆ ಕಟ್ರಿ, ನಾವು ಅರ್ಧ ಬಾಡಿಗೆ ಕಟ್ತೇವು. ಏನಂತಿ? ಹೌದನ? ಹಂಗಾದ್ರೆ ಇದಿರುವುದು ಒಂದೇ ರೂಮ್ ಐತಿ, ಅಲ್ಲಿ ಹಾಲ್ ಐತಿ, ಇನ್ನೊಂದು ರೂಮ್ ಐತಿ ಬಿಡು, ಅದು ಸಣ್ಣದೈತವ, ಅದೆಲ್ಲ ಗಿಲಾವ್ ಗಿಲಾವ್ ಎಲ್ಲ ಆಗೈತಿ. ಇದು ಏನು ಗಿಲಾವಾಗಿಲ್ಲ ಏನಾಗಿಲ್ಲ, ನಮಗೇನು ಎಂತದಾರ ಏನಂತ ಕೆಲಸ ನಾವು ಇಲ್ಲೇ ಬೀಳ್ತೇವು. ಬಂದಿರ್ತಾನಂದ್ರೆ ಬೇಕಿದ್ರೆ ನೀವು ಆ ರೂಮ್ನಾಗ ಇರ್ತಾರಂದ್ರೆ ಆ ರೂಮ್ನಾಗಿರಿ. ಮತ್ತು ನಮ್ಮ ಹುಡುಗರು ಬೇರೆ ಅದಾವಲ್ಲ, ಎರಡು ಹುಡುಗರು ಎಲ್ಲರಿಗೂ ಸೇರಿಸಿ ನಾವು ಇಲ್ಲೇ ಮಲ್ಕೋತೇವೆ ಅಂತ ಹುಡುಗರು ಅಲ್ಲಿ ಮಕ್ಕೋತಿದ್ರೆ ಚಲೋ ರೂಮ್ನಾಗ ನಾವು ಇಲ್ಲಿ ಮಕ್ಕೋತಿದ್ದೆವು. ನೀವು ಬಂದು ಉಳಿತೀನಂದ್ರೆ ಬೇಕಿದ್ರೆ ನೀವು ಆ ರೂಮ್ನಾಗಿರಿ. ಅಡ್ಗೆ ಏನು ಮಾಡೋಣ, ನಿನ್ನೆ ಮಾಡ್ಕೋತೀಯ ನಾನು ಮಾಡ್ಕೊಲೆ? ಯವ್ವ ಎಷ್ಟು ದೊಡ್ಡ ಮನಸ್ಸು ಯವ್ವ ನಿಂದು. ನಾನು ಬರೀ ಒಂದು ಮಾತು ಕೇಳಿದ್ಕ ನೀನೇನು ಬೈ ಅಂದ್ರನ ಈ ರೂಮ್ನಾಗಿರಿ ಆ ರೂಮ್ನಾಗಿರ ಅನ್ನತ್ತರಲ್ಲ ಕರ್ಣನ. ನಾನು ಸುಮ್ಮನೆ ಶಾಂತಿ ಮಾತು ಕೇಳಿ ನಿನ್ನ ಮ್ಯಾಗ ಅನುಮಾನ ಪಟ್ಟು ನೀನು ಅಂತ ಅನ್ಸಾದ ನನಗೆ. ಶಾಂತಿ ಮಾತಾ? ಏನಂದ್ರು ಶಾಂತಿ? ನೀನು ಎಷ್ಟು ಸೋಗ್ಲೆ ಮಾಡ್ತಾಳಿಕಿ, ಹಂಗೆ ಮಾಡ್ತಾಳಿಕಿ, ಹಿಂಗೆ ಮಾಡ್ತಾಳ ಅಂತೇಳಿ ಅಂದಿದ್ದಿಲ್ಲ ಆಕೆ ಮುಂದೆ ಅಂತ ಕೆಲಸ ಅಂದಿದ್ದೆ ಅಂತ ಆಕೆ ನನ್ನ ಮುಂದೆ ಅಂದ್ಲು. ನೋಡ್ ಪ್ರಿಯಾ, ನಾನು ಹಿಂಗೆ ನಿನ್ನೆ ಹೇಳಿ ನೋಡವ, ನಾನು ಅಂಥದ್ದೆಲ್ಲ ಮಾತಾಡಕ್ಕೆ ಹೋಗಂಗಿಲ್ಲ. ನಾನು ಹೇಳಿದ್ನಲ್ಲ, ನಾವು ನೋಡುವ ಹಳ್ಳಿ ಮಂದಿ ಜಗಳಕ್ಕೆ ಬಂದ್ರೆ ಭಾಳ ಕೆಟ್ಟ ನಾವು. ಹಾಂ, ನೀವು ಇನ್ನೂ ಸಿಟಿಯಾರ ಅದೇರಿ, ಆದ್ರೆ ನಾವು ಭಾಳ ಕೆಟ್ಟ. ನಾವು ಹಂಗೆ ಹಿಂದೊಂದು ಮುಂದೊಂದು ಮಾತಾಡಂಗಿಲ್ಲ. ಏನೇ ಇದ್ರು ಮುಂದೆ ಬಂದು ನಿಂತ ಹೇಳ್ಬಿಡ್ತೇನೆ ನಾನು. ಹಿಂದಿಂದ ಮಾತಾಡಿದ್ರೆ ಏನೈತೆ ಹೇಳು? ಯಾರಾದ್ರೂ ನಿನ್ನ ಮುಂದೆ ಬಂದು ಅನ್ನೋರ್ನಲ್ಲ, ಅದನ್ನ ಬಂದು ನಿನ್ನ ಮುಂದೆ ಕೇಳಿದ್ರೆ ಮುಗ್ದೋತು. ಅದ ಮತ್ತು ಅತ್ತಿನೂ ಇಲ್ಲೇ ಬರ್ತಾಳಂತವ. ಅತ್ತಿ ಮತ್ತು ಬರ್ತಾನ ಅಂತಿದ್ಲ. ಆಗ ಶಾಂತಿನೂ ಅಂದ್ಲು, ಬರ್ತಾನು ಇಲ್ಲಿ ಒಂದು ವಾರ ಇಲ್ಲೇ ಇರ್ತಾನ್ರಿ ಅಂತ ಅಂದ್ಲು. ಮತ್ತೆ ಬ್ಯಾಡ ಅನ್ನಕ್ಕೆ ಹೆಂಗಾಗ್ತತಿ, ಸರಿ ಆಯ್ತು ತಗೋ ಬರ್ರಿ ಅಂತ ಅನ್ನಿ. ನೀನು ಬಾ, ಇವತ್ತು ಬಂದು ಉಳಿತಾನಂದ್ರೆ ಇಲ್ಲೇ ಉಳಿದ್ಬಿಡ್ರಿ, ಎಲ್ಲ ಸಾಮಾನು ತಂದ ತೊಗೊಂಬಂದ ಜೋಡಿಸ್ಕೊನು, ಇಬ್ರು ಕೂಡ ನಾನು ಸಹಾಯ ಮಾಡ್ತಾನೋ ನಡಿ. ಇಲ್ಲ ಬಾಜುನು ಬಾಡಿಗೆ ಐತಲ್ಲ, ಅದನ್ನು ಕೇಳಿದ್ನಿ. ಮತ್ತು ಬ್ಯಾಡ ತಡಿ, ಸುಮ್ಮನೆ ಒಂದ ಮನೆಯವರಾಗಿ ಎರಡೆರಡು ಮನೆಗೆ ಯಾಕೆ ಬಾಡಿಗೆ ಕಟ್ಟೋದು, ಕೇಳಿದ್ರಾತಂತೇಳಿ ನಿನ್ನ ಕೇಳಿದ್ನಿ. ಸಾಮಾನೆಲ್ಲ ಏರ್ಕೊಂಡ ಬಂದಿದ್ವು. ಹ್ಞೂ ಆತು ಹಂಗಾರ ಇಲ್ಲೇ ಇರೋನು. ಮತ್ತೆ ಯಾಕೆ ಬೇರೆ ಬೇರೆ ಅಡಿಗೆ ಯಾಕ? ನೀನು ಇಷ್ಟು ಇದು ಮಾಡಾಕತ್ತಿ ಅಂದ್ಮ್ಯಾಲ ಇಬ್ರು ಕೂಡ್ಸಿದ ಮ್ಯಾಲ ಒಂದೇ ಅಡ್ಗೆ ಮಾಡ್ಕೊನು, ಒಂದ ಒಲಿ ಉರ್ಸು ನಿನ್ನ ಮ್ಯಾಲ, ಎರಡೆರಡ ಬ್ಯಾಡ. ಅತ್ತಿ ಸಲುವಾಗಿ ಬ್ಯಾರಾಗಿದ್ವ, ಈಗ ನಾವು ನಾವು ಒಂದಾಗುನು, ಏನಂತಿ? ಸರಿ ಸರಿ ಆತು, ಹೆಂಗೆ ಬರ್ತದೆ ಹಂಗೆ ಹೊಂದ್ಕೊಂಡು ಹೋಗುನು ಮತ್ತೆ, ಏನಂತಿದಿ? ಸರಿ ನಡಿ ಹಂಗಾರ. ಈಗ ಬಂದ್ರೇನು ಪಾಪ ಊಟ ಗೀಟ ಮಾಡಿಲ್ಲ, ಅಡುಗೆ ಮಾಡೋನು, ಸ್ವಲ್ಪ ಬರ್ತೀಯನ ಹಂಗಾರ? ಹ್ಞೂ ಅಕ್ಕ, ಹೊಟ್ಟಿ ಭಾಳ ಹಸುವಾಗ್ಬಿಟ್ಟೈತಿ, ಸಾಮಾನೆಲ್ಲ ಹೇರೂರಾಗ ಕಟ್ಟಿ ಮಾಡಿ ಹೇರೂರಾಗ ಅಂದ್ರೆ ಸಾಕು ಸಾಕಾಗೈತಿವ, ಹಸು ಅಂತೂ ಭಾಳ ಆಗೈತಿ. ಅದಕ್ಕೆ ನಾನು ಕೇಳಾಕಂತ ಬನ್ನಿ. ಮತ್ತು ಅಡ್ಗೆ ನೀ ಏನಾರ ಮಾಡಿದ್ದೇನ?
ನಾನು ಇವತ್ತು ಏನು ಗಂಟೆ ಮಾಡಿ ಇಲ್ವಾ, ಯಾಕಂತಂದ್ರೆ ಸಾಕಾಗ್ಬಿಟ್ಟಿತ್ತು ನೋಡು, ಸ್ವಲ್ಪ ಮೈ ಬಿಸಿ ಆಯ್ದಂಗೆ ಆಗಿತ್ತು. ಅದಕ್ಕೆ ಎಲ್ಲಿ ಬಿಡಂತ ಒಂದು ಗೋಲಿ ಹಾಕೊಂಡಾಕಿದ್ರೆ ಅನ್ನ ಸಾರ ಮಾಡಿದ್ನಿ. ಅನ್ನ ಹಾಲು ಹಾಕೊಂಡ ಉಂಡು ಮಕ್ಕೊಣಿ. ನಿಮ್ಮ ಅಣ್ಣ ನಿಮ್ಮ ಬಾವಂತ ಮನೆಗೆ ಬರಲಿಲ್ಲವ, ಅದಕ್ಕೆ ಅಲ್ಲೇ ಉಂತನಂತಂದಿದ್ದೆ ಗುಡಿಯಾಗ. ಆಯಿತು ಉಂಡು ಬಿಡು, ನಾನು ಅನ್ನ ಸಾರ ಮಾಡ್ತೀನಿ ಅಂತಂದೀನಿ. ಅಷ್ಟು ಸ್ವಲ್ಪ ಮಾಡೇನು. ಹಸು ಆದ್ರೆ ಬೇಕಿದ್ರೆ ಅದನ್ನ ಹಾಕೊಡ್ತನು, ಅದ್ರ ಬೆಳಗಿಂದು ತಿಂತೀಯನ? ಅಯ್ಯೋ ಯಾಕ ಯಾವ್ದಾದ್ರೆ ಏನು, ಹಸು ಆದಾಗ ಅನ್ನ ಸಿಕ್ಕರೆ ಸಾಕಾಗಿರ್ತೈತಿ. ಬಾ ಒಂದೀಟ ಹಾಕೊಡ್ ಬಾ, ನನಗೆ ಭಾಳ ಅಂದ್ರೆ ಭಾಳ ಹಸು ಆಗಿಬಿಟ್ಟೈತಿ. ಸರಿ ಸರಿ ಆತು ನಡಿ, ಹಾಕೊಡ್ತೇನೆ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಇನ್ನೊಂದು ಏನು ಗೊತ್ತಾ, ಇವತ್ತು ನಾನು ವಾರಗಿತ್ತಿಯರ ಜಂಜಾಟ ನಿಮ್ಮ ಮುಂದೆ ತೊಗೊಂಬರತನು. ಯಾಕಂತಂದ್ರೆ ಇಷ್ಟು ದಿನ ಅಂದ್ರೆ ಸ್ವಲ್ಪ ಕತೆ ಹೇಳೋರು ಊರಿಗೆ ಹೋಗಿದ್ರು. ಸೊ ಹಾಗಾಗಿ ಇದು ವಿಡಿಯೋಸ್ನ ನಾನು ಹಾಕೋಕ್ಕಾಗಿರಲಿಲ್ಲ. ಅವರು ಯಾವಾಗ ಅಂದ್ರೆ ಇಲ್ಲೇ ಮನೆ ಹತ್ರನೇ ಅವ್ರು ಹೇಳಿದರೆ ನಾನು ವಿಡಿಯೋನ ಹಾಕ್ತಿದ್ದೆ. ಸರಿ ಅನ್ಕೋಬೇಡಿ, ಅವ್ರದ್ದು ಸೇಮು ನಮ್ಮದು ಸೇಮು, ಎಲ್ರದ್ದು ವಾರಗಿತ್ತಿಯರು ಇದ್ದಾರಲ್ಲ, ಇದು ಸೇಮ್ ಒಂದು ಇದೆ ಅನ್ಬೋದು. ಸೊ ಹಾಗಾಗಿ ಅವರು ಊರಿಗೆ ಹೋದಿದ ಕಾರಣ ನಾನು ಇದು ಮಾಡೋಕ್ಕಾಗಿರಲಿಲ್ಲ. ಅದಕ್ಕಾಗಿ ಇವಾಗ ಹೇಳ್ತಾ ಇದ್ದೀನಿ. ಅಯ್ಯೋ ನೀವು ಅನ್ಕೋಬೋದು, ಅಯ್ಯೋ ಈ ಥರ ಎಲ್ಲರೂ ಹೇಳ್ತಾರೆ, ಆದರೆ ಎಲ್ಲರೂ ಸುಳ್ಳು ಹೇಳ್ತಾರೆ, ಮತ್ತೇನೋ ಒಂದು ಹೇಳ್ತಾರೆ, ಮತ್ತು ಒಂದು ಏನೋ ಮಾಡ್ತಾರೆ ಅಂತ ಹೇಳಿ. ಇಲ್ಲ ಇಲ್ಲ, ಇದು ರಿಯಲ್ ಸ್ಟೋರಿ ಐತಿ ನೋಡಿರಿ, ನಿಮ್ಗೆ ಮುಂದೆ ಗೊತ್ತಾಗ್ತೈತಿ. ದೊಡ್ಡ ಸಸಿ ಹೆಂಗೆ ಅತ್ತಿನ ಸಾರಿ ಸಣ್ಣ ಸಸಿ ಹೆಂಗೆ ಅತ್ತಿನ ಕಾಡ್ತಾಳು, ಆಮೇಲೆ ದೊಡ್ಡ ಸಸಿ ಹೆಂಗೆ ಇರ್ತಾಳು ಅಂತ ನೀವು ನೋಡಿರಿ, ಗೊತ್ತಾಗುತ್ತೆ. ಒಂದೊಂದು ಸ್ಟೋರಿನೂ ಅಷ್ಟು ಒಂದೊಂದು ಅಂದ್ರೆ ಒಂದು ಇವಾಗ ಒಂದು ಭಾಗ ಯಾವ ಪಾರ್ಟ್ ಬರುತ್ತಲ್ಲ, ಒಂದನೇ ಭಾಗ ಎರಡನೇ ಭಾಗ ಅಂಥೇಳಿ ಅದು ಅದರ ನಾರ್ಮಲ್ ಆಗಿರ್ಬೋದು. ಅದು ಅಂದರೆ ಒಂದೆರಡು ಭಾಗ ನಾನು ಏನು ಮಾಡಿದೆ, ದೆವ್ವಿಂದ ಅಂತ ಹೇಳಿ ಅದರಲ್ಲಿ ನಾನೇ ಹುಟ್ಟಿಸ್ಕೊಂಡು ಹೇಳಿದೆ. ಆದರೆ ಅದರಲ್ಲಿ ಏನು ದೆವ್ವಿದಿರಲಿಲ್ಲ. ಸೊ ಇವಾಗ ಅದನ್ನೆಲ್ಲ ಏನು ಹಾಕಲ್ಲ, ಯಾಕಂದರೆ ಅದು ರಿಯಲ್ ಸ್ಟೋರಿ ಆಗಿರೋದ್ರಿಂದ ಹಾರರು ಏನು ಬರಲ್ಲ ಇದರಲ್ಲಿ. ಸೊ ಕಾಮಿಡಿ ಏನಾದರೂ ಇರ್ಬೋದು, ಯಾಕಂದರೆ ಅವ್ರ ಅತ್ತೆಗೆ ಕಿವಿ ಕೇಳಂಗೆ ಇಲ್ಲ. ಸೊ ಹಾಗಾಗಿ ಇರಲಿ ಅಂತ ಹಾಕ್ತಾ ಇದ್ದೀನಿ, ಅದೊಂದು ಕಾಮಿಡಿ ಇರಲಿ ಅಂತ ಹೇಳಿ. ಮತ್ತು ಇವ್ರಿಗೆ ಇಬ್ಬರು ಮಕ್ಕಳು ಇರ್ತಾರೆ, ಅವ್ರಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಸೊ ಇವ್ರಿಗೆ ಇಬ್ಬರು ಗಂಡು ಮಕ್ಕಳು ಇರ್ತಾರೆ, ಅವ್ರಿಗೆ ಒಂದು ಗಂಡ ಹೆಣ್ಣು ಮಗು ಇರುತ್ತೆ. ಸೊ ಅದು ಯಾವ ರೀತಿ ಇರುತ್ತೆ ಸ್ಟೋರಿ ಅಂತ ನೀವು ನೋಡಿ, ಫುಲ್ ನೋಡಿ ಅರ್ಥ ಆಗುತ್ತೆ. ಸೊ ವಾರಗಿತ್ತಿ ಏನಿರ್ತಾರಲ್ಲಪ್ಪ, ಮದುವೆ ಆದಮೇಲೆ ಅವ್ರದ್ದು ಎಲ್ರಿಗೂ ಒಬ್ಬೊಬ್ರು ಚೆನ್ನಾಗಿರ್ತಾರೆ. ಸೊ ಎಲ್ಲರೂ ಚೆನ್ನಾಗಿರೋಕ್ಕಾಗಲ್ಲ. ಸೊ ಹಾಗಾಗಿ ಈ ಕಥೆನ ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ, ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತಾಯಿಲ್ಲದ ತವರರು ಕೂಡ ನೋಡಿ, ತುಂಬ ಚೆನ್ನಾಗಿದೆ. ಮಂಜು ಜೈಲಿಗೆ ಹೋಗ್ತಾಳ ಹೋಗಲ್ವಾ ಅನ್ನೋದು ಕೂಡ ಇದೆ, ಅದನ್ನು ಕೂಡ ಮಿಸ್ ಮಾಡಿದೆ ನೋಡಿ ಅಂತ ಹೇಳ್ತಾ. ಮತ್ತು ಇನ್ನೊಂದು ಏನಪ್ಪ ಅಂತಂತಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ. ಸಬ್ಸ್ಕ್ರೈಬ್ ಮಾಡಿದವ್ರಿಗೆಲ್ಲ thank you so much. Views ಜಾಸ್ತಿ ಬರಲಿ, ಒಂದು ರಿಯಲ್ ಸ್ಟೋರಿ ಬರತ್ತಿ ನೋಡಿ, ಸಪೋರ್ಟ್ ಮಾಡಿರಿ. ಓಕೆ, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆದರೂ ಪಾಪ ಮಂಜುವಕ್ಕ ಎಷ್ಟು ಒಳ್ಳೆಯಾಕಿ, ಒಂದು ಮಾತು ಕೇಳ್ಬಿಡ್ದಂದ್ರೆ ಹ್ಞೂ ಅಂತ ಆರಾಮಿಲ್ಲ ಅಂದ್ರು ಊಟ ಹಚ್ಚಾಕೊಂಡ್ಲು. ನಾನು ಆ ಶಾಂತಿನ ಬಿಡಬಾರ್ದ, ಆಕಿನ ಹೋಗಿ ಚಂದಾಗ ಜಾಡ್ಸನಕಿನ ಶಾಂತಿನ ಸುಳ್ಳನ್ ಸಟ್ಟ ಅಂತ ಹೇಳಿ ನಾವಿಬ್ಬರು ಮಂದಿ ಜಗಳ ತಂದಿಟ್ಟಾಳ. ಬಿಡಂಗಿಲ್ಲ ಆಕಿನ, ಬರಲಿ ಮನೆಗೆ, ಚಂದಾಗ ಬುದ್ಧಿ ಕಲಿಸ್ತಾನಕಿ. ಅಲ್ಲೇ ಬೋಗನ್ಯಾಗ ಅನ್ನ ಸಾಂಬಾರು ಆಯ್ತು ತಗೊಲಿ ಹಿಡ್ಕೊ, ಒಂದೀಟ ಚಾಕ್ ಇಡ್ತಾನಂತ. ಮತ್ತು ಅವರು ಬಂದಾರನು ನಮ್ಮ ಮೈದ್ನ ಅವ್ರಿಗಟ್ ಹಾಕಿ ಕೊಡ್ತಾನೆ ಮತ್ತೆ. ಸರಿ ಆತಕ್ಕ. ಮತ್ತು ಅವ್ರು ಯಾವಾಗ ಬರ್ತಾರಂತ ಶಾಂತ ಹೋದವು?
ಏನೋ ಗೊತ್ತಿಲ್ವಾ, ಬರ್ತಾ ಅಂತ ಕೆಸಿ ಕಡೆ ಬಂದಿದ್ಲ, ಬರ್ತಾನ ಅಂತ ಅಂದ್ಲು. ಆಯ್ತು ಬರವ, ನಿನಗೇನ ಬ್ಯಾಡ ಅಂದನೇನ, ನಿನಗೆ ಯಾವಾಗ ಬೇಕವ ಬಂದಿರು. ಮತ್ತೆ ಅವ್ರ ಮನಿವ ನಾಳೆ ನಾವು ಕರ್ಕೊಲಿಲ್ಲ ಅಂತಂದ್ರೆ ನೀನೆಲ್ಲ ಊರ ಮಂದಿ ಮುಂದೆಲ್ಲ ಡಂಗೂರು ಸಾರಬಾರ್ದಲ್ಲ, ಅದಕ್ಕಾಗಿ ಮತ್ತೆ ಎಲ್ಲಿ ದಿವಸ ಬರೀ ಬಂದು ಉಳಿವಾ ಅಂತಂತಾನಿ. ಮತ್ತೆ ಏನು ಮಾಡೋಕ್ಕಾಗ್ತತಿನ, ಮತ್ತೆ ಆಕಿ ಬಿಡಾಡಿ ಇವ ಎಲ್ರ ಮುಂದೆ ಹೇಳ್ಕೊಂತ ತಿರುಗ್ತಾಳೆ. ಅದಕ್ಕಾಗಿ ಸುಮ್ಮನೆ ಆದ್ನಿ. ಮತ್ತೆ ಯಾವಾಗ ಬರ್ತಾಳೆ ಏನೋ ಗೊತ್ತಿಲ್ಲ. ಬರ್ಲಿಕ್ಕೆನ ಚಂದಾಗ ಜಾಡಸ್ತಾನಕಿನ, ಆಕಿನ ಸುಮ್ಮನೆ ಬಿಡಂಗೇ ಇಲ್ಲ ನಾನು. ಅಯ್ಯೋ ಹೋಗ್ಲಿ ಬಿಡು, ಎದಕ್ ಬೇಕು ಸುಮ್ಮ ಜಗಳಗಳು, ಸುಮ್ಮನೆ ಬಿಡು. ಎದಕ್ಕೆ ಜಗಳ ಆಡೋದು? ನಿನ್ನೆ ನಾವು ಜಗಳಾಡಿದ್ವ ನೋಡು, ಜಗಳಾಡಿ ಜಗಳಾಡಿದು ನನಗೆ ಜ್ವರನ ಬಂದು, ಯಾಕೆ ನಮ್ಮ ಪೀರಿ ಹಿಂಗೆ ಮಾಡಿಳು, ಎಂಥ ಚಲೋ ಇದ್ದು ನಾವು ಯಾಕೆ ಹಿಂಗೆ ಮಾಡಿಳು ಅಂತೇಳಿ ಮನಸ್ಸಿನಾಗ ಎಷ್ಟು ಬೇಜಾರಿತ್ತು ಗೊತ್ತೇ ನನಗೆ. ಸಿಟ್ನ್ಯಾಗ ಒಂದೆರಡು ಮಾತು ಅನ್ನಿ ಬಿಡು, ಆದ್ರೂ ಮನಸ್ಸಿನಾಗ ಇತ್ತವ. ವೈನಿ, ಮಂಜ ವೈನಿ, ಏನು ಮಾಡ್ತಿದ್ದಿ? ಎಲ್ಲದಿವ ಕಾಣಿಸವಲ್ಲಿ? ಏನು ನಾವು ಬರ್ತಾವಂತ ಏನು ಒಳಗೆ ಸೇರ್ಕೊಂಡು ಕುಂತೀನ? ಅಯ್ಯ ಇಲ್ಲಿ ಅಡಿಗೆ ಮನ್ಯಾಗ ಅದನ್ನ ಬಾರವ ಶಾಂತವ, ಆರಾಮಿರಾಕಿಲ್ಲ, ಸ್ವಲ್ಪ ಇಲ್ಲಿ ಚಾ ಕಿಟ್ಟನ್ ಬಾ, ಒಳಗೆ ಬಾ. ಇಲ್ಲಿ ಅಡಿಗೆ ಮನ್ಯಾಗ ಅದನ್ನ ಬಾರವ. ಇಲ್ಲಿ ಪ್ರಿಯಾ ಬಂದಿದ್ಲ ಪ್ರಿಯಾ, ಅದಕ್ಕಾಗಿ ಒಂದು ಸ್ವಲ್ಪ ಇಲ್ಲಿ ಚಾ ಮಾಡಾಕತ್ತಿದ್ನಿ, ಬಾ ಇಲ್ಲಿ ಅಡಿಗೆ ಮನೆಗೆ ಬಾ. ಅಯ್ಯೋ ಇವರು ನಾವು ಬಂದಾಗ ಬಂದ್ರೇನೆ ಯಾಕ ಮಂಜಕ್ಕ? ಛೇ ಇಲ್ಲ, ಹಂಗ ಬಂದಿರ್ಬೇಕಾಕಿ, ಅವಾಗ ಅವಾಗ ಬರ್ತಾವ ಏನಾರ ಒಂದು ಸುದ್ದಿ ಹೇಳ್ಕೊಂತ. ಬರ್ಲಿಂದ ನಾನು ಸುಮ್ಮನೆ ಇರ್ತೇನೆ, ಮತ್ತೆ ಬ್ಯಾಡನಕ್ಕಾಗಿಲ್ಲ. ಈ ಒಂದು ಓಣಿ ದಾಟ್ ಕೊಡ್ದಾಕಿ ಮನೆ ಐತೆ, ಮತ್ತೆ ಬರಾಕೆ ನಾನು ದಿನಕ್ಕೊಂದು ಸಲ, ಮತ್ತೆ ಏನು ಮಾಡೋಕ್ಕಾಗ್ತೈತಿನ? ಆ ಕಡೆ ಇದ್ರ ಸ್ವಲ್ಪ ದೂರ ಆಗ್ತಿತ್ತ, 3 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ ಬರ್ತಿದ್ಲ, ಇಲ್ಲಿ ದಿನಕ್ಕೊಂದ್ಸರಿ ಬರ್ತಾ, ಮತ್ತೇನು ಮಾಡೋಕ್ಕಾಕತಿ? ಅತ್ತಿರಂತೂ ಏನು ಮ್ಯಾಗ ಇಲ್ಲೇ ಬಂದಿರ್ತಾರಂತ, ಮನೆ ಆಗೋ ಗಂಟ ಅಲ್ಲಿದ್ರು ಎಷ್ಟು ದಿನ ಅಂತ ಅಲ್ಲಿರ್ತಾರ, ಅದಕ್ಕಾಗಿ ಬರ್ತಾನಂದ್ರು. ಆಯ್ತು ಕರ್ಕೊಂಬಂದ್ಬಿಟ್ಟು ಹೋಗುವ, ನಮ್ಮ ಅತ್ತಿರ ನಮ್ಮ ಮನ್ಯಾಗಿರ್ಲಿ ಅಂತ ನೀನು ನಾನು. ಹ್ಞೂ ಆಯ್ತು ಅಂತಂದ್ಲು. ಅವಕ್ಕೆ ಕರ್ಕೊಂಡ್ ಗಿರ್ಕೊಂಡು ಬಂದಾಳೇನೋ ಮತ್ತೆ. ಅಯ್ಯೋ ಪ್ರಿಯಾ ವೈನಿನ ಇಲ್ಲೇ ಕುಂತಾಳು. ಈಕೆ ಮುಂದೆ ನಾನೇನೋ ಹೇಳಿದ್ನಿ, ಈಕೆ ಮುಂದೆ ನಾನೇನೋ ಹೇಳಿದ್ನಿ, ಇವರೆಲ್ಲ ಏನ್ರ ಈಕೆ ಮುಂದೆ ಈಕೆ ಮುಂದೆ ಹೇಳ್ಯಾರ ನಮ್ಮತ್ತ. ಹೇಳ್ದಿದ್ರೆ ಚಲೋ, ಹೇಳಿದ್ರೆ ಏನು ಮಾಡ್ದವ ದೇವ್ರ. ಅಯ್ಯ ಪ್ರಿಯಾ ವೈನಿ ಯಾವಾಗ ಬಂದ್ರಿ? ಹೆಂಗದ್ರಿ, ಆರಾಮದಿರೇನು? ಅಲ್ಲಿ ಎಷ್ಟು ದಿನ ಆತು ಈ ಕಡೆ ಬಂದೇ ಇರಲಿಲ್ಲ, ಇವತ್ತು ಬಂದಿರಿ? ಹಂಗವ ಇನ್ನು ಮುಂದೆ ಇಲ್ಲೇ ಇರ್ತಾವ ಇನ್ನು, ಅದಕ್ಕಾಗಿ ಮಂಜು ಅಕ್ಕನ ಕೇಳಿನಿ ಇರಂದ, ಅದಕ್ಕಾಗಿ ಬಂದಿದ್ನಿ. ಹ್ಞೂ ಏನಾತು, ನೀನು ಇಲ್ಲಿ ಗಂಟ ಬಂದಿದ್ದಿ, ಏನು ಸಮಾಚಾರ? ಹಂಗೇನಿಲ್ಲ, ಅವ್ವ ಮನೆಗೆ ಹೊಕ್ಕನು ಮಂಜು ಅಂತ ಹುಡುಗರು ನೋಡಿ ಬರ್ತಾನಂತ ಅಂದ, ಅದಕ್ಕಾಗಿ ಕರ್ಕೊಂಬನ್ನಿ. ಎಲ್ಲಿ ಹೋದ್ರು ಮಂಜು ಅಕ್ಕ? ಹುಡುಗರು ಯಾರು ಕನ್ಸವಾರು? ಅಯ್ಯೋ ಇನ್ನೂ ಶಾಲೆಗೆ ಹೋದಾರ, ಬಂದೇ ಇಲ್ಲ. ಈಗ ಎಷ್ಟ್ ಆ ಟೈಮ? ಈಗ 3 ಆಗೈತಿ, ಅವ್ರು 5 ಗಂಟೆಗೆ ಬರ್ತಾರಲ್ಲ, ನೀನು ಈ ಜಲ್ದಿ ಬಂದು ಕೇಳಿದ್ರೆ ಹಂಗ? ಏ ಚಂದಾಗ ಜಾಡಿಸ್ಬೇಕಿನ, ಅತ್ತೊಂದು ಇತ್ತೊಂದು ಹೇಳಕ್ ಬರ್ತಾ ಇಲ್ಲಿ ಚಾಡ್ಬುರ್ಗಿ. ಇಂಥವ್ರನ್ನ ಕಂಡ್ರೆ ಮೈಯೆಲ್ಲ ಉರಿತೈತೆ ನೋಡು. ಮನ್ಯಾಗ ಇಂಥವ್ರೊಬ್ರಿದ್ರ ನಾವೆಲ್ಲ ಹಾಳಾಗ ಹೋಗ್ಬೇಕು. ಅಯ್ಯಯ್ಯ ಪ್ರಿಯಾವಿನಿರಿ, ಯಾಕ್ರಿ ಮಕ ಹಿಂಗೆ ಮಾಡ್ಕೊಂಡು ಕುಂತ್ರಿ? ಏನಾತು? ನಾನೇನ ನಿಂತ ಕೆಲಸ ಮಕ ಹಿಂಗೆ ಮಾಡ್ಕೊಂಡು ಕುಂತ್ರಿ? ನಾನೇನ್ರ ನಿನ್ ನಿಮಗ? ಅಯ್ಯ ನಿನ್ಗೆ ಯಾಕೆ ನಾನು, ನೀ ಯಾಕೆ ನನಗೇನ್ರ ಅಂತಿದ್ದೀಯವ್ವ? ನೀ ನನ್ನ ಮುಂದೆ ಅನ್ನಕ್ಕೆ ನಂಗೆ ಧೈರ್ಯ ಬರ್ಬೇಕಲ್ಲ. ನನ್ನ ಮುಂದೆ ಅನ್ನೋಷ್ಟು ಧೈರ್ಯ ಯಾರಿಗೈತಿಲಿ? ಯಾರಿಗೂ ಇಲ್ಲ. ಸುಮ್ಮನೆ ಹಂಗೆ ನಾಟಕ ಮಾಡ್ತಾರೆ, ಹಿಂದಿಂದ ಒಂಥರ ಮಾತಾಡ್ಕೊಂತ. ಅಷ್ಟು ಧೈರ್ಯ ಇದ್ರೆ ಅವಕ್ಕೆ ಮುಂದೆ ಬಂದು ಮಾತಾಡಕ್ಕೆ ಹೇಳ್ಬೇಕು. ಅವಕ್ಕೆ ಹಿಂದಿಂದ ಮಾತಾಡ್ತಾವ ಪಡ್ಸಂಟ್ಗಳು, ಮುಂದೆ ಮುಂದೆ ಬಂದು ಮಾತಾಡಕ್ಕೆ ದಾಡಿ ಅವಕ್ಕೆ. ಬರೀ ಅತ್ತಂದೇಳಿನೇ ಇತ್ತಂದೇಳಿನೇ ಮಾಡ್ತಾವ. ಅಂಥವ್ರನ್ನ ಕಂಡ್ರೆ ನನಗೆ ಆಗಂಗಿಲ್ಲ ನೋಡಿ ಶಾಂತಿ. ನಮ್ಮ ಮನ್ಯಾಗ ಒಬ್ಬಾಕಿ ಹಂಗ ಅದಾಳ, ಅದನ್ನ ಕಂಡ್ರು ಮೈಯೆಲ್ಲ ಉರಿತೈತಿ, ಹೋಗಿ ಕಪಾಳ ಚಟಾರ ಅಂತ ಹೊಡಿಬೇಕಂತ ಅನ್ಸತ್ ನೋಡು. ಮುದು ಗೋಳ ಅಂತ ಅಂದ ಕಾಸ ಊರು ಹಡಿಬಿಟ್ಟಿ ಅಂತ ಅಂದ.
ಯಾಕೋ ಈಕಿ ನನಗೆ ಅಂದಂಗೈತಿ. ಅಯ್ಯೋ ಶಿವನ, ಇಲ್ಲಿಂದ ಪಾರಾಗ್ಬೇಕು ನಾನು. ಮತ್ತೆ ಆಮೇಲೆ ಬಂದ್ರಾತ. ಮೊದ್ಲ ಸಿಟ್ಟಿನ ಮಕ್ಕದಾಗದಾಳ. ಈಗ ಇಲ್ಲೇ ಇದ್ನಿ ಅಂದ್ರೆ ನಾನು ತಿರುವೆ ಬಿಡ್ತಾ ಈಕಿ ಹಾಕಿ. ಇಲ್ಲಿಂದ ನಾನು ಹೋಗ್ಬೇಕು. ತಡಿ ಮಂಜು ವೈನಿ, ನಾನು ಆಮೇಲೆ ಬರ್ತೇನೆ ರೀ. ಪ್ರಿಯಾ ವೈನಿಗೆ ಯಾಕೋ ಸಿಟ್ಟು ಬಂದಂಗೈತಿ, ನಾನು ಆಮೇಲೆ ಬರ್ತೇನೆ ರೀ. ಸ್ವಲ್ಪ ಕೆಲಸ ಐತಿ, ಅವ್ವ ಬರ್ತದಂದಿದ್ಲು, ಹೊರಗಡೆ ಹೋಗ್ಯಾಳ್ರಿ. ಆಮೇಲೆ ಕರ್ಕೊಂಬಂದ ಬಿಟ್ಟು ಹೋಗ್ತೇನೆ ರೀ. ಸರಿ ಆಯ್ತು, ಅಷ್ಟ ಮಾಡು. ಚಾ ಕುಡ್ಕೊಂಡು ಹೋಗುತ್ತೆ ಕುಂದ್ರು. ಅಯ್ಯೋ ಬ್ಯಾಡ್ರಿ, ಕುಡ್ದ ಬಂದೇನ್ರಿ. ಮತ್ತೆ ಬೇಕಾರೆ ಆಮೇಲೆ ಬರ್ತಲ್ಲ, ಅವಾಗ ಮಾಡುವಂತ್ರ ತಗೋರಿ. ಈಗ ಮಾಡ್ಯಾಳ, ಕುಡ್ದು ಹೋಗು. ಏನು ನಿನಗೆ ಒಳ್ಳೆ ಮಾಡ್ತಾರೇನ? ಚಾ ಪುಡಿ ಸಕ್ಕರೆ ಎಲ್ಲ ಖಾಲಿ ಆಗಂಗಿಲ್ಲ, ಕುಂದ್ರ ಕುಡ್ದು ಹೋಗು. ಅಯ್ಯೋ ಪ್ರಿಯಾ ವೈನಿ, ನೀವು ಯಾಕೆ ಇಷ್ಟು ಸಿಟ್ಟಿಲಿ ಹೇಳಕತ್ರಿ? ಬ್ಯಾಡ್ರಿ ನನಗೆ, ನಾನು ಮನೆ ಮಾಡ್ಕೊಂಡು ಕುಡ್ತೇನೆ ತಗೋರಿ, ನಿಮ್ಮ ಮನೆ ಖಾಲಿ ಆದ್ರೆ. ಹ್ಞೂ ಬರ್ತಾನೆ ವೈನಿ ಹಂಗಾರ. ಸರಿ ಆತವ, ಹೋಗಿ ಬಾ.